Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಕಷ್ಟು ಜನಕ್ಕೆ ಯುಗಾದಿ ಹಬ್ಬದ ದಿನ ಪೂಜೆ ಮಾಡ್ಕೊಂಡಿರೋದಕ್ಕಾಗೋದಿಲ್ಲ ಕಾರಣಾಂತರಗಳಿಂದ, ಹಾಗೆ ಅಮಾವಾಸ್ಯೆ ಕೂಡ ಮಾಡ್ಕೊಂಡಿರೋದಿಲ್ಲ. ಸೋಮವಾರ ಆಗಿರೋದ್ರಿಂದ ಶಿವಸ್ವಾಮಿಗೆ ಅಂಕಿತವಾದ ಒಂದು ಅದ್ಭುತವಾದ ಶಕ್ತಿದಾಯಕವಾದ ದಿನ. ಪರಿಹಾರ ಶಾಸ್ತ್ರಗಳಲ್ಲಿ ದೀಪಾರಾಧನೆಗೆ ತುಂಬ ಪ್ರಾಧಾನ್ಯತೆ ಇದೆ, ತುಂಬ ವಿಶಿಷ್ಟತೆ ಇದೆ. ಮನೆಯಲ್ಲಿ ಅಂಧಕಾರವನ್ನು ಓಡಿಸುವಂಥ ಶಕ್ತಿ ದೀಪಾರಾಧನೆಗೆ ಇದೆ. ಪ್ರತಿಯೊಂದು ದೀಪಾರಾಧನೆಗೂ ತುಂಬ ಪ್ರಾಮುಖ್ಯತೆ ಇರೋದ್ರಿಂದ ಒಂದೊಂದು ದೀಪಾರಾಧನೆ ಬಗ್ಗೆ ಕೂಡ ತಿಳಿಸ್ತಾ ಇದ್ದೀನಿ. ಹಣಕಾಸಿನ ಸಮಸ್ಯೆಗಳಿಗೆ ನಾವು ಯಾವಾಗಲೂ ಯಥಾವತ್ತಾಗಿ ನಮ್ಮ ದೇವರ ಮನೆಯಲ್ಲಿ ಯಾವ ಥರ ದೀಪಾರಾಧನೆ ಮಾಡ್ತೀವೋ ಆ ದೀಪಕ್ಕೆ ಈ ವಸ್ತುಗಳನ್ನು ಹಾಕೋದು ಅಷ್ಟೇ. ಮನೆಯಲ್ಲಿ ಇರುವಂಥ ಒಂದೊಂದು ಸಮಸ್ಯೆಗೂ ಕೂಡ ಒಂದೊಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಶಾಶ್ವತವಾದ ಪರಿಹಾರಗಳು ನಮಗೆ ಬೇಕು ಅಂತ ಹೇಳುವಂಥವರು ತಪ್ಪದೆ ಮನೆಯಲ್ಲಿ ಯಾರಿಗೆ ಸುಖ ಸುಮ್ಮನೆ ಜಗಳಗಳಾಗ್ತಾ ಇರುತ್ತೆ, ಅವರ ಮನೆಯಲ್ಲಿ ಹೊಂದಾಣಿಕೆಯ ಭಾವ ತುಂಬ ಕಡಿಮೆ ಇರುತ್ತೆ, ಹೊಂದಾಣಿಕೆ ಅನ್ನೋ ಮಾತೇ ತುಂಬ ದೂರ ಇರುತ್ತೆ ನೋಡಿ, ಅಂಥವರು ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋವನ್ನು ಮನೆಯಲ್ಲಿ ಇಟ್ಕೊಂಡ್ರೆ ತುಂಬ ಹೊಂದಾಣಿಕೆಯ ಭಾವ ಅನ್ನೋದು ಬರುತ್ತೆ. ಸ್ನೇಹಿತರೆ, ಎಷ್ಟೇ ಕಷ್ಟಗಳು ಬಂದರೂ ಕೂಡ ಒಬ್ಬರನ್ನೊಬ್ಬರು ಬಿಟ್ಕೊಡೋದಿಲ್ಲ. ಶಿವಪಾರ್ವತಿ ಥರ ನಾವು ಕೂಡ ಇರಬೇಕು ಅಂತಂದ್ಬಿಟ್ಟು ಎಷ್ಟೋ ಜನಕ್ಕೆ ಅನಿಸ್ತಾ ಇರುತ್ತಲ್ವ, ಆ ಥರ ಇರುವಂಥ ಒಂದು ಸಮಯ ಹಾಗೂ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಪ್ರದೋಷ ಕಾಲಗಳಲ್ಲಿ ನಾವು ದೀಪಾರಾಧನೆ ಮಾಡಿದ್ರೆ ಶಿವಸ್ವಾಮಿಗೆ ತುಂಬಾ ಚೆನ್ನಾಗಿರುತ್ತೆ. ನಾವು ಯಥಾವತ್ತಾಗಿ ದೀಪ ಯಾವ ಥರ ಬೆಳಗಿಸ್ತೀವೋ ಅದಕ್ಕೆ ಅಷ್ಟೇ ನೀವು ಎರಡು ಚೆನ್ನಾಗಿರುವಂಥ ಹಸಿರು ಕಲ್ಲರಲ್ಲಿರುವಂಥ ಇಲಾಚಿಯನ್ನು ಹಾಕ್ಕೊಳ್ಳಿ. ಈ ಥರ ಇಲಾಚಿಯನ್ನು ಹಾಕಿದಾಗ ದುಡ್ಡಿನ ಸಮಸ್ಯೆ ಅಥವಾ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕಷ್ಟಗಳಿರುತ್ತಲ್ವ, ತುಂಬ ಜನಕ್ಕೆ ಇದ್ದಕ್ಕಿದ್ದಂಗೆ ಆರೋಗ್ಯ ಸಮಸ್ಯೆಗಳು ಅನ್ನೋದು ಜಾಸ್ತಿ ಆಗಿರುತ್ತೆ. ಅಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬರೀ ಎರಡು ಏಲಕ್ಕಿ ಹಾಕಿದ್ರೆ ಸಾಕು. ಯಾರಿಗೆ ದುಡ್ಡಿನ ಸಮಸ್ಯೆ ಜಾಸ್ತಿ ಇರುತ್ತೆ ನೋಡಿ, ಆ ಸಾಲಗಳು ಮಾಡ್ಕೊಂಡು ಬಿಟ್ಟಿದ್ದೀವಿ, ಇಂಟ್ರೆಸ್ಟ್ ಕಟ್ಟೋದಕ್ಕಾಗ್ತಾ ಇರೋದಿಲ್ಲ ಅಂಥವರು ತಪ್ಪದೆ ಮೊಗ್ಗಿರುವಂಥ ಎರಡು ಲವಂಗಗಳನ್ನು ಹಾಕ್ಕೊಂಡು ಮೊಗ್ಗಿರಬೇಕು ಸ್ನೇಹಿತರೆ. ಮೊಗ್ಗಿದ್ರೆ ಮಾತ್ರನೇ ನಮಗೆ ಈ ಪರಿಹಾರಗಳಿಗೆ ಕೆಲಸ ಮಾಡುವಂಥದ್ದು, ಮೊಗ್ಗಿಲ್ಲದೆ ಇದ್ದರೆ ಆಗೋದಿಲ್ಲ. ನೀವು ಎಲ್ಲಾದರೂ ದೂರ ಪ್ರಯಾಣ ಮಾಡುವಾಗಲೂ ಕೂಡ ನೀವು ಏಲಕ್ಕಿಯನ್ನು ಪರ್ಸಲ್ಲಿ ಇಟ್ಕೊಂಡು ಲವಂಗವನ್ನು ಬಾಯಲ್ಲಿ ಹಾಕ್ಕೊಂಡು ಹೋದರೆ ನೀವು ಅಂದ್ಕೊಂಡಿರುವ ಕೆಲಸಗಳು, ಹೋಗುವಂಥ ಕೆಲಸಗಳು ಚೆನ್ನಾಗಾಗುತ್ತೆ, ನಿರ್ವಿಘ್ನವಾಗಿ ನೆರವೇರುತ್ತೆ. ಇದನ್ನು ನೀವು ಹಾಕ್ಕೊಂಡು ದೀಪಾರಾಧನೆ ಮಾಡಿ. ಇನ್ನು ಜಾಸ್ತಿ ಹಣಕಾಸಿನ ಸಮಸ್ಯೆಗಳು ಒಂದ್ರ ಮೇಲೆ ಒಂದು ಬರ್ತಾನೆ ಇದೆ, ನಮಗೆ ಆದಾಯ ಕಡಿಮೆ, ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ, ಒಂದು ರೂಪಾಯಿ ಇರೋದಿಲ್ಲ. ಹಾಗೆ ಯಾವುದೋ ಸಮಾರಂಭಗಳು ಬರ್ತಾ ಇದೆ, ಖರ್ಚುಗಳು ಬರ್ತಾ ಇದೆ, ತುಂಬ ಹಾಸ್ಪಿಟ್ಲ್ ಖರ್ಚುಗಳು ಮಾಡ್ತಾ ಇದ್ದೀವಿ, ಈ ಥರ ಸಮಸ್ಯೆಗಳಿಗೆ ಖರ್ಚು ಮಾಡ್ತಾ ಇದ್ದೀವಿ, ಈ ಥರ ನಾವು ಹೇಳ್ಕೊಳ್ತಾ ಇರ್ತೀವಿ ನೋಡಿ. ಅಂಥವ್ರು ಏನು ಮಾಡಬೇಕು ಅಂದರೆ ಚೆನ್ನಾಗಿರುವಂಥ ನೀವು ಈ ತುಂಬೆ ಎಲೆ ಬರುತ್ತೆ ಸ್ನೇಹಿತರೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ಅದರಲ್ಲಿ ಚಿಕ್ಕ ಚಿಕ್ಕದು ಹೂವು ಬರುತ್ತೆ. ಅದು ಶಿವಸ್ವಾಮಿಗೆ ತುಂಬ ಪ್ರೀತಿಕರವಾದ ವಸ್ತು ಸ್ನೇಹಿತರೆ. ಅದು ಆ ಗಿಡಗಳು ಮೊದಲೆಲ್ಲ ಬೇರೆ ಕಡೆ ಎಲ್ಲ ಎಲ್ಲಂದರೆ ಅಲ್ಲಿ ಸಿಗ್ತಾಯಿತ್ತು, ಈಗ ತುಂಬ ರೇರ್ ಆಗಿಬಿಟ್ಟಿದೆ. ಅದು ಏನಾದರೂ ನಿಮಗೆ ಸಿಕ್ಕಿದ್ರೆ ಮಾತ್ರ ಆ ಹೂವು ಸಮೇತ ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ವೈಟ್ ಆಗಿ ಬಿರು ಬಿಡುತ್ತೆ ಎಲೆಗಳು, ಅಂದರೆ ಹೂವು ಎಲೆಗಳು ಸಣ್ಣಕ್ಕೆ ಉದ್ದಕ್ಕಿರುತ್ತೆ. ಆ ಥರ ಇರುವಂಥದ್ದನ್ನು ಹೂವು ಎಲೆ ಸಮೇತ ನೀವು ಕಿತ್ಕೊಂಡು ಬಂದುಬಿಟ್ಟಿದೆ ದೇವ್ರಿಗೆ, ಅಂದರೆ ಶಿವಸ್ವಾಮಿಗೆ ಅರ್ಪಿಸಿ ನಿಮ್ಮ ಕೋರಿಕೆಗಳನ್ನು ಕೇಳಿಕೊಂಡ್ರೆ ಬೇಗ ನಿಮ್ಮ ಕೋರಿಕೆಗಳು ನೆರವೇರುವಂತೆ ಆಗುತ್ತೆ. ಹಾಗೂ ದೀಪಾರಾಧನೆಗೆ ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದನ್ನೆಲ್ಲವೂ ಕೂಡ ಪ್ರದೋಷ ಕಾಲದಲ್ಲಿ ಮಾಡಿಕೊಂಡಾಗ ಮನುಷ್ಯನಿಗೆ ಮಾನವ ಜೀವನದಲ್ಲಿ ಬರುವ ಸಮಸ್ಯೆಗಳಿಗೆ ಪರಿಹಾರ ಶಾಸ್ತ್ರಗಳಲ್ಲಿ, ಸಿದ್ಧಶಾಸ್ತ್ರಗಳಲ್ಲಿ ತಿಳಿಸಿರುವ ಈ ಪರಿಹಾರಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವ್ರಿಗೆ ರಿಸಲ್ಟ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಕೊಡುತ್ತೆ. ಒಂದು ರೂಪಾಯಿ ಕಾಯಿನ್ ಇರುತ್ತಲ್ವ, ಅದನ್ನು ನೀವು ತಗೊಂಡಿದ್ದೆ ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು. ನಮಗಿರುವ ಎಲ್ಲ ರೀತಿಯ ಸಮಸ್ಯೆಗಳನ್ನು ದೂರ ಮಾಡು ಅಂತಂದ್ಬಿಟ್ಟು ಕೇಳಿಕೊಂಡು ದೀಪದಲ್ಲಿ ಹಾಕಬೇಕು. ಈ ಎಲ್ಲ ವಸ್ತುಗಳನ್ನು ಹಾಕಬೇಕಾ ಅಂತ ಬೇರೆ ಕೇಳಿಬಿಡ್ತೀರಾ. ದಯವಿಟ್ಟು ಒಂದೊಂದು ಸಮಸ್ಯೆಗೆ ಒಂದೊಂದು ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಎಲ್ಲವೂ ಕೂಡ ಕ್ರಮೇಣವಾಗಿ ನಮ್ಮೆಲ್ಲ ಸಮಸ್ಯೆಗಳನ್ನು ಕೂಡ ಪಾರ್ ಮಾಡುವಂಥದ್ದು. ಇದರಲ್ಲಿ ನಿಮಗೆ ಯಾವುದು ಅವೈಲೇಬಲ್ ಇರುತ್ತೆ ನೋಡಿ, ಅದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಒಂದು ರೂಪಾಯಿಯನ್ನು ನೀವು ದೀಪಕ್ಕೆ ಹಾಕಿ ದೀಪಾರಾಧನೆ ಮಾಡಿದಾಗ ದೀಪ ತಣ್ಣಗಾಗುತ್ತಲ್ವ, ಆಗ ಆ ವಸ್ತುಗಳನ್ನು ನೀವು ತೆಗೆದು ಎಲ್ಲಂದರೆ ಅಲ್ಲಿ ಬಿಸಾಡಬಾರ್ದು. ಅದನ್ನು ತಗೊಂಡೋಗಿ ಗಿಡಗಳ ಮಧ್ಯೆ ಹಾಕಬೇಕು. ಇನ್ನು ಒಂದು ರೂಪಾಯಿ ಅಂತ ಹೇಳ್ತೀರಾ, ಒಂದು ರೂಪಾಯಿ ಏನಾದರೂ ನೀವು ದೀಪಾರಾಧನೆ ಮಾಡಿದ್ರೆ ದುಡ್ಡಿನ ಸಮಸ್ಯೆಗಳು ದೂರ ಆಗುತ್ತೆ. ಆ ಒಂದು ರೂಪಾಯಿಯನ್ನು ನೀವು ಕ್ಲೀನಾಗಿ ಮತ್ತೆ ಒರೆಸ್ಬಿಟ್ಟು ಅದನ್ನು ತಗೊಂಡು ನೀವು ದುಡ್ಡು ಇಡ್ತೀರಲ್ವ, ಆ ಜಾಗದಲ್ಲಿ ಇಡಬಹುದು. ಆ ಥರ ಇಟ್ಟಾಗ ದುಡ್ಡು ಅನ್ನೋದು ನಮಗೆ ಬರ್ತಾ ಇರುತ್ತೆ. ಎಂಥ ಕಷ್ಟಗಳು ಬಂದರೂ ಕೂಡ ಆ ಕಷ್ಟಕ್ಕೆ ನಮಗೆ ಎಲ್ಲೂ ಸಹಾಯ ಇಲ್ಲ ಅಂತ ಹೇಳ್ಕೊಳ್ಳುವಾಗಲೇ ನಮಗೆ ಯಾವುದೋ ಒಂದು ರೂಪದಲ್ಲಿ ದುಡ್ಡು ಅನ್ನೋದು ಬರುತ್ತೆ. ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮತ್ತೊಂದು ತುಂಬ ಶಕ್ತಿದಾಯಕವಾಗಿರುವಂಥದ್ದು, ಇದು ಕೆಲಸಕ್ಕಾಗಿ ಅಥವಾ ಅರ್ಧಂಬರ್ಧ ನಿಂತಿರುವ ಯಾವುದೇ ಕೆಲಸಗಳಾಗಿರಬಹುದು, ನಿಮ್ಮ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರಬಹುದು, ಯಾವುದೇ ಆಗಿರಬಹುದು. ಒಂದೇ ಒಂದು ಸಮಸ್ಯೆ ಅಥವಾ ಕೋರಿಕೆ ಮುಖ್ಯವಾಗಿರುವಂಥದ್ದನ್ನು ಈ ಎಲೆಯ ಮೇಲೆ ಬರ್ಕೊಳ್ಬೇಕಾಗುತ್ತೆ. ಅರಳಿ ಎಲೆಯನ್ನು ತಗೊಂಡು ಬಂದು, ಅರಳಿ ಎಲೆ ಅನ್ನೋದು ಎಲ್ಲ ಕೋರಿಕೆಗಳನ್ನು ನೆರವೇರಿಸುವ ಶಕ್ತಿ ಇದೆ. ಅದಕ್ಕೋಸ್ಕರ ಅದನ್ನು ತಗೊಂಡು ಬಂದು ಕೇಳಿಕೊಂಡು ನೀವು ಅದರ ಮೇಲೆ ನೀವು ಬರಿಬೇಕಾಗುತ್ತೆ. ಒಂದೇ ಒಂದು ಬರಿಬೇಕು, ಜಾಸ್ತಿ ಬರಿಬಾರ್ದು. ಮೂರು ಏಲಕ್ಕಿಗಳನ್ನು ಹಾಕಿ ಒಂದು ತುಂಡು ಬೆಲ್ಲವನ್ನು ಹಾಕಬೇಕು. ಬೆಲ್ಲ ಅನ್ನೋದು ಸಿಹಿ ಪದಾರ್ಥ.
ನಮ್ಮ ಜೀವನದಲ್ಲಿ ಏನೇ ಕಹಿ ಘಟನೆಗಳು, ಕಹಿ ಸಂದರ್ಭಗಳನ್ನು ದಾಟ್ಕೊಂಡು ಬರ್ತಾ ಇರ್ತೀವಿ ನೋಡಿ, ಅಂಥ ಸಂದರ್ಭದಲ್ಲಿ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅವರಿಗೆ ಜೀವನ ಸುಮಧುರವಾಗಿರುತ್ತೆ. ಇದನ್ನು ಕೇಳಿಕೊಂಡು ಒಂದು ಅರ್ಧ ಅವರ್ ಮುಕ್ಕಾಲು ಅವರ್ ಆದರೂ ದೇವರ ಮನೆಯಲ್ಲಿ ಇದು ಇರಬೇಕು. ಕೇಳಿಕೊಂಡು ನಿಮ್ಮ ಇಷ್ಟ ದೇವರಾಗಿರಬಹುದು, ನಿಮ್ಮ ಮನೆ ದೇವರಾಗಿರಬಹುದು, ಸಂಕಲ್ಪ ಮಾಡಿಕೊಂಡು ಅದಾದಮೇಲೆ ಇದನ್ನು ತಗೊಂಡೋಗ್ಬಿಟ್ಟಿದ್ದೆ ನೀವು ಸೀದಾ ಎಲ್ಲಾದರೂ ಯಾವುದಾದ್ರೂ ಗಿಡಗಳ ಮಧ್ಯೆ ಇಡಬೇಕಾಗುತ್ತೆ. ಈ ಪರಿಹಾರವನ್ನು ಅರ್ಧಕ್ಕೆ ನಿಂತಿರುವ ಕೆಲಸಗಳು ಅದು ಯಾವುದೇ ಇರಬಹುದು, ಎಷ್ಟೇ ದೊಡ್ಡ ಸಮಸ್ಯೆ, ಕೋರಿಕೆ ಏನೇ ಇರಬಹುದು ಸ್ನೇಹಿತರೆ, ಅದನ್ನು ನೀವು ತಪ್ಪದೇ ಮಾಡ್ಕೊಂಡು ನೋಡಿ. ಈ ದಿನ ಸೋಮವಾರ ಆಗಿರೋದ್ರಿಂದ ಶಿವಸ್ವಾಮಿಗೆ ಪೂಜಿಸೋ ದಿನ. ಶಿವಸ್ವಾಮಿಯನ್ನು ನಾವು ಯಾವಾಗಲೂ ಅಷ್ಟೇ ಅಭಿಷೇಕ ಪ್ರಿಯ ಅಂತ ಕರಿತೀವಿ. ಅಭಿಷೇಕಗಳನ್ನು ಮಾಡಿ ಅವರವರ ಶಕ್ತಿಯ ಅನುಸಾರ ಕೋರಿಕೆಗಳನ್ನು ಕೇಳಿಕೊಂಡಾಗ ಬಹಳ ಬೇಗ ನಮಗೆ ದಾರಿಯನ್ನು ಆ ತಂದೆ ತೋರಿಸ್ತಾನೆ. ಇನ್ನು ಇದನ್ನು ನೀವು ತಗೊಂಡೋಗಿ ಗಿಡಗಳ ಹತ್ರ ಇಡಬಹುದು, ಅಥವಾ ನೀವು ಎಲ್ಲಾದರೂ ದೇವಸ್ಥಾನಕ್ಕೆ ಹೋದರೆ ದೇವಸ್ಥಾನಗಳ ಹತ್ರ ಇಟ್ಟಾಗ ಕೋರಿಕೆಗಳು ಬೇಗನೆ ಆಗುತ್ತೆ ಸ್ನೇಹಿತರೆ. ಇದನ್ನು ನೀವು ಯಾವಾಗಲೂ ಗಮನದಲ್ಲಿ ಇಟ್ಕೊಳ್ಳಿ. ಎಲ್ಲಾದರೂ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಂತ ನಾಳೆ ಹೋಗ್ತೀವಿ ಅನ್ನೋದಾದರೆ ಈ ದಿನ ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸೀದಾ ಒಂದು ಕವರಲ್ಲಿ ಇಟ್ಕೊಂಡು ಇದನ್ನು ತಗೊಂಡೋಗ್ಬಿಟ್ಟಿದೆ ದೇವಸ್ಥಾನದ ಒಂದು ಕಾಂಪೌಂಡ್ ಪ್ರಾಂಗಣದಲ್ಲಿ ಇಟ್ಬಿಟ್ಟು ಬಂದರೆ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಎಷ್ಟೋ ಜನಕ್ಕೆ ಪೇರೆಂಟ್ಸ್ಗೆ ಮಕ್ಕಳಿಗೆ ಒಂದು ಫ್ಯೂಚರ್ ಬ್ರೈಟ್ ಆಗಿರಬೇಕು, ಅವರ ಜೀವನದಲ್ಲಿ ಚೆನ್ನಾಗಿ ಎಲ್ಲವೂ ಆಗಬೇಕು ಅಂತ ಕೇಳ್ಕೊಳ್ತಾರೆ. ಅಥವಾ ಮಕ್ಕಳಿಗೆ ಮದುವೆ ಆಗಬೇಕು, ಮಕ್ಕಳಿಗೆ ವಿಳಂಬ ಆಗ್ತಾಯಿದೆ ಎಲ್ಲ ಕೆಲಸಗಳಲ್ಲೂ ಕೂಡ ಅಂತಂತ ಇರ್ತಾರಲ್ವ, ಅವರು ತಪ್ಪದೇ ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ತಾ ಬನ್ನಿ. ನಿಮಗೆ ಶಿವಪಾರ್ವತಿಯ ಅನುಗ್ರಹ ಅನ್ನೋದು ಸಿಗುತ್ತೆ. ಪರಿಹಾರ ಶಾಸ್ತ್ರದಲ್ಲೇ ತಿಳಿಸಿರುವಂಥ ಪರಿಹಾರಗಳನ್ನು ತಿಳಿಸಿದ್ದೀನಿ. ದೀಪಾರಾಧನೆಗೆ ತುಂಬ ಪ್ರಾಧಾನ್ಯತೆ ಇದೆ. ಪ್ರದೋಷ ಕಾಲದಲ್ಲಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.